ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ತೊರ್ನಹಳ್ಳಿ ಜಾತ್ರೆಯ ಅತ್ಯುತ್ತಮ ಎತ್ತುಗಳಿಗೆ ಚಿನ್ನ ಬೆಳ್ಳಿ championship Malur M L A K Y Nanjegowda ಘೋಷಣೆ. ಕೋಲಾರ ಜಿಲ್ಲೆಯ ಪ್ರಥಮ ಎತ್ತುಗಳ ಮತ್ತು ಜನಗಳ ಪ್ರಸಿದ್ಧ ಜಾತ್ರೆಗೆ ಬಂದಿದ್ದ ಅತ್ಯುತ್ತಮ ಮೂವತ್ತು ಜೋಡಿ ಎತ್ತುಗಳಿಗೆ ಚಿನ್ನ, ಬೆಳ್ಳಿ ಮತ್ತು ನಗದು ಸೇರಿದಂತೆ ಆಕರ್ಷಕ ಬಹುಮಾನಗಳನ್ನು ಇಂದು ಆಯ್ಕೆ ಸಮಿತಿಯು ಬೃಹತ್ ಕೆಟಲ್ ಶೋನಲ್ಲಿ ಆಯ್ಕೆ ಮಾಡಿತು. ಕೋಲಾರ ಜಿಲ್ಲೆಯ ಪಶು ಉಪನಿರ್ದೇಶಕರಾದ ಡಾಕ್ಟರ್ ರಮೇಶ್ ರವರ ನಿರ್ದೇಶನದಲ್ಲಿ ಕೋಲಾರ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ವಿಜಯ್, ಮಾಲೂರು ತಾಲೂಕು ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ವೀಣಾ, ಆಯ್ಕೆ ಸಮಿತಿ ವೈದ್ಯರುಗಳಾದ ಮುಳಬಾಗಿಲು ತಾಲೂಕು ಡಾಕ್ಟರ್ ಶಿವಶಂಕರ್ ರೆಡ್ಡಿ, ಸುಗಟೂರು ಡಾಕ್ಟರ್ ಶ್ರೀನಿವಾಸ್ ಗೌಡ, ಹೋಳೂರು ಡಾಕ್ಟರ್ ಪ್ರಭಾಕರ್ ಮುಂತಾದವರು ಭಾಗವಹಿಸಿದ್ದರು. ಒಟ್ಟು ಮೂವತ್ತ್ಮೂರು ಪ್ರಶಸ್ತಿಗಳ ಪೈಕಿ ಮಾಲೂರು ಶಾಸಕ ಕೆ ವೈ ನಂಜೇಗೌಡರು ಮೊದಲ ಮೂರು ಚಾಂಪಿಯನ್ಶಿಪ್ ಗೆದ್ದ ಎತ್ತುಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬಹುಮಾನವನ್ನು ನೀಡಲಿದ್ದಾರೆ. ಉಳಿದ ಮೂವತ್ತು ಜೋಡಿ ಎತ್ತುಗಳಿಗೆ ಶ್ರೀ ಸಫಲಮ್ಮ ದೇವಿ ದೇವಸ್ಥಾನ ಸಮಿತಿಯಿಂದ ನಗದು ಬಹುಮಾನಗಳನ್ನು ನೀಡಲಿದ್ದಾರೆ. ಜಾತ್ರೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ಮತ್ತು ಅತ್ಯುತ್ತಮ ಎತ್ತುಗಳು ಎಂದು ಘೋಷಿಸಲ್ಪಟ್ಟ ಮೂವತ್ತು ಮೂರು ಜೋಡಿ ಎತ್ತುಗಳಿಗೆ ಇಂದು ಚಿನ್ನ, ಬೆಳ್ಳಿ, ನಗದು ಬಹುಮಾನ ಸೇರಿದಂತೆ ಆಕರ್ಷಕ ಬಹುಮಾನಗಳನ್ನು ಇಂದು ವಿತರಣೆ ಮಾಡಲಿದ್ದಾರೆ. Kittandur Venkataram, Punch T V news, Kolar.
ಅವನ ಜೊತೆ ಮೊನ್ನೆ ತಗೊಂಬಂದೆ. ಚೇತನ್ ಫೋನ್. ನಮ್ಮ ಹೆಸರು ರಾಮಣ್ಣ ಅಂತೇಳಿ, ತಗ್ಲಿ ಹೊಸಳ್ಳಿ, ಹೊಸಕೋಟೆ ತಾಲೂಕು, ಜಡಿಗಲ್ ಹೋಬಳಿ, ಬೆಂಗಳೂರು ಇದು ಡಿಸ್ಟಿಕ್ಕು.
ಹ್ಞೂ ಬೆಂಗ್ ಹ್ಞೂ
ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹ್ಞೂ
ಇಲ್ಲಿ ಕಮಿಟಿಗೆ ಬಂದಿದ್ದೀವಿ,
ಹ್ಞೂ ಸೆಲೆಕ್ಷನ್ ಕಮಿಟಿ.
ಸೆಲೆಕ್ಷನ್ ಕಮಿಟಿಗೆ.
ಹ್ಞೂ
ಕಮಿಟಿ ಮುಗಿಸ್ಕೊಂಡು ಮನೆಗೆ ಹೋಗೋದು.
ಹೊರಡ್ತಾ ಇದ್ರಿ. ಎಷ್ಟು ವರ್ಷದಿಂದ ಸಾಕ್ತೀರಿ ಅಭ್ಯಾಸ ನಿಮ್ಗೆ?
ನಾವು ಒಂದು ಐದಾರು ವರ್ಷದಿಂದ ಸಾಕ್ತಾ ಇದ್ದೀವಿ.
ಮೊದಲು ನಿಮ್ಮ ಪೂರ್ವಿಕರು ಯಾರನ್ನ ಕುಟುಂಬದಲ್ಲಿ ಮಾಡ್ತಾ ಇದ್ರು ಹಿರಿಯರು,
ಹಾಂ, ಇದೆ ಇದೆ ಮಾಡ್ತಾಯಿದ್ರು. ಅವ್ರನ್ನ ಹೆಸರು ಕಳಿಬಾರ್ದಂತ ಮಾಡ್ತಾಯಿದ್ದೀವಿ.
ಹಂಗೆ ನೀವು ಮುಂದುವರಿಸ್ತಾ ಇದ್ರಿ. ಇನ್ನೇನು ಬೇರೆ ಜೋಡಿ ಹಾಕಿದ್ರ ಇದೇನ?
ಇನ್ನೂ ಒಂದು ಜೊತೆ ಅಲ್ಲಲ್ಲಿ ಕರ ಸೆಲೆಕ್ಟ್ ಆಗಿದೆ, ಅಲ್ಲಿ ಕಟ್ಟಿದ್ದೀವಿ.
ಹಾಂ ಹ್ಞೂ
ಇವು ಇವಾಗ ಸೆಲೆಕ್ಟ್
ಚಾನ್ಸಸ್ ಇದೆ, ಒಳ್ಳೇದಾಗಲಿ. ಆ ಜಾತ್ರೆ ಎಲ್ಲ ಹೆಂಗಿತ್ತು?
ಚೆನ್ನಾಗಿತ್ತು ಸರ್.
ಸರಿ, ಜಾತ್ರೆ ಎಲ್ಲ ಅನುಕೂಲಗಳೆಲ್ಲ ಚೆನ್ನಾಗಿದೆ.
ಚೆನ್ನಾಗಿತ್ತು.
ನಮ್ಮ ಹೆಸರು ಬಾಬು ಅಂತ, ಆಲ್ಗೊಂಡಳ್ಳಿ.
ಹಾಂ ಹಾಂ ಹೆಂಗಿದೆ ಎತ್ತುಗಳು ಇದ್ರ ಬಗ್ಗೆ ಜಾತ್ರೆ?
ಚೆನ್ನಾಗೈತೆ ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಖುಷಿ ಆಯ್ತಾ?
ಹಾಂ, ಖುಷಿ ಆಯ್ತು.
ಅನುಕೂಲಗಳು, ನೀರು ಸವಲತ್ತುಗಳು ಅದೆಲ್ಲ ಚೆನ್ನಾಗಿ ಮಾಡಿದ್ರು.
ಹಾಂ, ಎಲ್ಲ ಚೆನ್ನಾಗಿ ಚೆನ್ನಾಗಿದೆ.
ಓಕೆ. ಜಾ
ಶನಿವಾರ ಜೈ ಹಳ್ಳಿಕಾರ್.
ನಮ್ಮ ತಾತವರ ಹೆಸರು ಯಜಮಾನ್ ಚಿಕ್ಕಮಾರಪ್ಪ, ಆಮೇಲೆ ಯಜಮಾನ್ ಚಿಕ್ಕಸಲ್ಲಪ್ಪ ಅವರು.
ಹ್ಞೂ ಹ್ಞೂ
ಅವರು ಕಾಲದಲ್ಲಿಂದ ಕಟ್ಟಿದ್ದಾರೆ ಎತ್ತುಗಳು. ಆಮೇಲೆ ಬಿಟ್ಬಿಟ್ಟಿದ್ರು. ಆಮೇಲೆ ನಾವಿವತ್ತು ಹುಡುಗರೆಲ್ಲ ನಮ್ಮ ಮನೆಯವರೆಲ್ಲ ಸೇರಿ ಇವತ್ತು ಎರಡು ಜೊತೆ ಎತ್ತು ಕಟ್ಟಿದ್ದೀರಿ.
ಹ್ಞೂ
ನಮ್ಮ ಊರು ಬಂದು ಹೊಸಕೋಟೆ ತಾಲೂಕು ಕೊಳ್ತೂರು ಗ್ರಾಮ, ಜಡಿಗೇನಹಳ್ಳಿ ಹೋಬಳಿ.
ಎಸ್. ಹ್ಞೂ
ಇದು ಎರಡಲ್ಲಿನ ಓರಿ.
ಹ್ಞೂ
ನಾವು ಎಂಟೂವರೆ ಬೆಲೆ ಹೇಳ್ತಾ ಇದ್ದೀವಿ.
ಹ್ಞೂ
ಒಂದ್ ಜೊತೆ ನಾವು ಐದೂವರೆಗೆ ಕೊಟ್ಟಿದ್ದೀವಿ.
ಹ್ಞೂ
ನಾಲ್ಕಲ್ಲಿನ ಓರಿ ಮುಡ್ತೂರೆ ಜಾತ್ರೆಗೆ ಅವ್ರು ಬಂದು ನಮ್ಮ ಖರೀದಿ ಮಾಡಿದ್ದಾರೆ ನಿನ್ನೆ.
ಹಾ
ಹಾಂ
ಹಾ ಆಮೇಲೆ ನಮ್ಮ ಹೆಸರು ಹೇಮಂತ್ ಕುಮಾರು, ಪ್ರಸನ್ನ, ನಾರಾಯಣ ಸ್ವಾಮಿ, ವೆಂಕಟರಾಜು, ಸುಬ್ಬಣ್ಣ ಸರ್ ಎಲ್ಲ ಇರ್ತೀವಿ. ನಮ್ಮ ಊರಿನ ಗ್ರಾಮಸ್ಥರು ಎಲ್ಲ ಇದ್ದೀವಿ.
ಹ್ಞೂ ಹಾಂ
ಅಣ್ಣ ನಾಗರಾಜು ಇವರೆಲ್ಲ ತುಂಬಾ ಶೇಖರು ಶೇಖರು ಇವರೆಲ್ಲ ಬಂದಿದ್ದಾರೆ ಸರ್. ನಮ್ಮ ಊರಿನ ಗ್ರಾಮಸ್ಥರು. ಚೆನ್ನಾಗಿ ನಡೆದಿದೆ ಎಲ್ಲ. ಇತ್ತು ಒಳ್ಳೆ ದೊಡ್ಡ ಸೇರಿತ್ತು ಈತ ಎಲ್ಲ ಒಳ್ಳೆ ಪ್ರಶಸ್ತಿಗಳು ಇಟ್ಟಿದ್ದಾರೆ ಎಲ್ಲಾನು.
ಪ್ರಶಸ್ತಿಗಳೆಲ್ಲ ಜಾಸ್ತಿ ಇಟ್ಟವ್ರೆ, ಗೋಲ್ಡು, ಚಿನ್ನ, ಬೆಳ್ಳಿ.
ನಮ್ಮ ಶಾಸಕರೆಲ್ಲ ಮಾತಾಡಿ ಮಾಡಿದ್ದಾರೆ ಎಲ್ಲಾನು.
ಹ್ಞೂ
ಈಗ ತುಂಬಾ ಚೆನ್ನಾಗಿ ನಡೀತಿದೆ ಜಾತ್ರೆ ಎಲ್ಲ. ತುಂಬಾ ಜನ ಜನ ಅಂತೂ ಇಕ್ಕಿದ ಜನ ಸರ್. ಯಾವ ವರ್ಷನೂ ಇಲ್ಲ ಅಷ್ಟು ಜನ ಸೇರಿದ್ದಾರೆ ಈ ಹೌದು ಸರ್, ಈ ಕಿತ ಮಾತ್ರ ತುಂಬಾ ಜನ ಸರ್.
ಈ ಸರಿ ಜಾತ್ರೆಗೆ. ನೀರು ನೀರು ಅದು ಅನುಕೂಲಗಳಿತ್ತ?
ಸರ್ ನೀರು ನೀರು ಅನುಕೂಲ, ಜನಕ್ಕೆ ಎಲ್ಲ ಅನುಕೂಲ ಮಾಡಿದ್ದಾರೆ ಸರ್.
ಎಲ್ಲ ಅನುಕೂಲ.
ಎಲ್ಲಾನು ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್. ಈ ಕಿತ ಎಲ್ಲಾನು ತುಂಬಾ ಅನುಕೂಲ ಮಾಡಿದ್ದಾರೆ.
ವಿಜೇತ್ ಅಂತ. ನಮ್ಮ ತಂದೆಯವ್ರ ಹೆಸರು ಮಂಜುನಾಥ್ ರೆಡ್ಡಿ ಟಿ ವಿ.
ಹ್ಞೂ
ನಮ್ಮದು ತ್ಯಾವಕ್ನಹಳ್ಳಿ, ಆನೇಕಲ್ ತಾಲೂಕು, ಸಜ್ಜಾಪುರ. ನಾವು ಸಪ್ಲಮ್ಮನ ಜಾತ್ರೆಗೆ ಐದು ವರ್ಷದಿಂದ ಎತ್ತು ಕಟ್ತಾ ಇದ್ದೀರಿ. ಇದು ನಮ್ಮ ಹಾಲಲ್ಲಿನ ಎತ್ತು.
ಹ್ಞೂ
ಆ, ಈ ಇವಾಗ ತಾನೇ ಕಮಿಟಿ ಮುಗಿಸ್ಕೊಂಡು ಇದೆಲ್ಲ ಮೂರು ಜೊತೆ ಎತ್ತಿದ್ದಿದ್ದು.
ಹ್ಞೂ
ಒಂದು ಕಡೆಯಲ್ಲೂ, ಹಾಲಲ್ಲು, ಎರಡಲ್ಲು. ಎರಡಲ್ಲಿ ಆಲ್ರೆಡಿ ಮಾರಾಟ ಆಗಿದೆ
ಹ್ಞೂ ಎಷ್ಟೆಷ್ಟು ಕೊಟ್ಟಿದ್ರಿ
ಸರ್. ನಾವು ಎರಡಲ್ಲೂ ಮೂರುವರೆ ಲಕ್ಷ ಕೊಟ್ಟಿದ್ದೀವಿ ಸರ್. ಇದು ನಾವು ಕೊಡ್ತಾ ಇಲ್ಲ ಇನ್ನ ನಾವು, ಯಾಕಂದ್ರೆ ಬೇಬಿಯಲ್ಲಿ ಮತ್ತೊಂದು ಸಿ ಹಳ್ಳಿಯಲ್ಲಿ ಇನ್ನ ಮತ್ತೊಂದು ಜಾಗಗಳಲ್ಲಿ ಹೋಗಿ ನಾವು ಪ್ರೈಸ್ ಮಾಡಬೇಕು ಅಂತ ಪ್ರೈಸ್ ಮಾಡಬೇಕು.
ಪ್ರೈಸ್ ತಗೋಬೇಕಂತ?
ಯಾಕಂದ್ರೆ ಹಾಲಲ್ಲಿ ಇಂಥ ಬಣ್ಣ ತರಿಸಿ ಇಂಥ ಇದು ಇಂಥ ಕೂಟ ಕೂಟಗಳು ಮಾಡೋದು ಕಷ್ಟ ಇದೆ.
ಹ್ಞೂ ಏನು ಜಾತಿ ಇದು?
ಅಯ್ಯೋ ಸರ್, ಹಳ್ಳಿಕಾರ್ ಸರ್,
ಏನು ಜಾತಿ?
ಹಳ್ಳಿಕಾರಿ ನಾಟಿ ನಾಟಿಕಲ್ಲ.
ಹಳ್ಳಿಕಾರ್, ಹಳ್ಳಿಕಾರ್ ನಾಟಿ.
ಹಳ್ಳಿಕಾರ್ ನಾಟಿ.
Very good, very good. ಹಾಂ, ಮತ್ತು ವರ್ಷ ವರ್ಷ ಎಷ್ಟು ವರ್ಷದಿಂದ ಈ ಥರ ಬರ್ತೀರಿ?
ಸರ್, ಇಲ್ಲಿ ನಾವು ಐದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐದು ವರ್ಷ.
ಅವ್ರ ಮುತ್ತಾತನ ಕಾಲದಿಂದನೂ ಇದು ನಮ್ಮ ಮನೇಲಿ ನಡ್ಸ್ಕೊಂಡೇ ಬರ್ತಾ ಇದ್ದೀವಿ.
ನಿಮ್ಮ ಕು ನಿಮ್ಮ ಕುಟುಂಬದಿಂದ. ಹಾಂ,
ಯಾವತ್ತು ಎರಡ್ ಜೊತೆ ಎತ್ತು, ಎರಡ್ ಜೊತೆ ಆಗ್ಲಿ ಒಂದ್ ಜೊತೆ ಆಗ್ಲಿ ಎತ್ತು ನಮ್ಮ ಮನೇಲಿ ಇದ್ದೇ ಇರುತ್ತೆ.
ಮುನ್ನೂರ ಅರವತ್ತೈದು ದಿನ ಇರುತ್ತೆ.
ಹಾ
ಜಾತ್ರೆ ಹೆಂಗಿತ್ತು ಈ ಸರಿ ವ್ಯಾಪಾರಗಳೆಲ್ಲ?
ಸರ್, ಜಾತ್ರೆ ಪರವಾಗಿಲ್ಲ, ವ್ಯಾಪಾರಗಳು ಪರವಾಗಿಲ್ಲ ಸರ್. ಅಷ್ಟೊಂದು ಹೋದ್ ಹೋದ ವರ್ಷದಷ್ಟು ಇಲ್ಲ ವ್ಯಾಪಾರ ಎಲ್ಲ, ಆದ್ರೆ ಒಂದು ರೇಂಜಿಗೆ ಪರವಾಗಿಲ್ಲ ಅಂತ ಹೇಳಿ.
ಎಲ್ಲ ಐತೆ. ಹಾಂ ಹಾಂ
ದೇವನಹಳ್ಳಿ ತಾಲೂಕು ವಿಜಯಪುರದಿಂದ ಬಂದಿದ್ರೆ ಇಲ್ಲ ಒಂದು ಆರು ಏಳು ಜೊತೆ ಎತ್ತು ಕಟ್ಟಿದ್ರೆ ಅದರಲ್ಲಿ ಒಂದು ಜೊತೆ ಮಾರಿದ್ರೆ ಇನ್ನು ಆರು ಜೊತೆ ಹಂಗೆ ಇದಾವೆ.
ಹಾಂ.
ಇಲ್ಲಿ ಕಮಿಟಿ ಮಾಡಕ್ ಬಂದಿದ್ರು
ಎಷ್ಟಕ್ಕೆ ಮಾರಿದ್ರಿ?
ಸರ್. ಒಂದ್ ಜೊತೆ ಕಮ್ಮಿ ಕೊಟ್ರೆ ಇನ್ನೊಂದ್ ಜೊತೆ ಹನ್ನೆರಡು ಲಕ್ಷ ಒಂದ್ ಜೊತೆ ಇದಾವೆ, ಏಳು ಲಕ್ಷ ಒಂದು, ಒಂಬತ್ತು ಲಕ್ಷ ಒಂದ್ ಜೊತೆ.
ಹಾಂ,
ಇವು ಮೂರುವರೆ ಲಕ್ಷ ಕರ.
ನೀವು
ಹ್ಞೂ, ಮೊನ್ನೆ ತಂದಿದ್ದು ಒಂಬತ್ತು ತಿಂಗಳ ಕರ.
ಹಾಂ
ಏನೋ ನಮ್ಮ ತಾತನ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದಾರೆ, ನಾವು ಮಾಡ್ಕೊಂಬರ್ತಾ ಇದ್ದೀರಿ.
ಹಾಂ. ವರ್ಷ ವರ್ಷನೂ ಎತ್ತುಗಳು ಎಷ್ಟು ಜೊತೆಲಿ?
ಹ್ಞೂ, ವರ್ಷ ವರ್ಷ ಇಲ್ಲಿ ಬಂದು ಕಟ್ಟಾಕಿ ಒಂದು ಹತ್ತು ಜನಕ್ಕೆ ಊಟ ಹಾಕಿ
ಹಾಂ, ಕಾರ್ಯಕ್ರಮ ಇದು ಮಾಡ್ತೀರಿ?
ಹ್ಞೂ ಮಾಡ್ತೀರಿ. ಭಾನುವಾರ ಮೊನ್ನೆ ಎಲ್ಲ ಈ ಅಮ್ಮನ ಕ ಮರಿ ಹೊಡ್ಸಿ ಎಲ್ಲ ಒಂದು ಹತ್ತು ಜನಕ್ಕೆ ಊಟ ಹಾಕಿ ಮಾಡಿದ್ವಿ.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಹಂಗೆ ಮಾಡ್ತಾ ಇದ್ದೀರಿ?
ನಮ್ಮ ತಾತ ಬರ್ತಾ ಇದ್ದ, ನಮ್ಮ ಅಪ್ಪ, ಆಮೇಲೆ ನಾವು ಬರ್ತಾ ಇದ್ವಿ.
ಏನು ನಿಮ್ಮ ತಾತ ಅಪ್ಪ ಹೆಸರು?
ಹಾಂ,
ತಾತ ಅಪ್ಪ ಹೆಸರು ಏನು?
ಹನುಮಂತಪ್ಪ, ನಮ್ಮ ಅಪ್ಪ ಹೆಸರು ಮರವೆ ನಾರಾಯಣಪ್ಪ.
ಊರು?
ಊರು ಈಜಿಪುರ, ದೇವನಹಳ್ಳಿ ತಾಲೂಕು.
ಹಾಂ, thanks.
ಹಿಡ್ಕಪ್ಪ.
ಅಯ್ಯೋ, ಹಾಂ.
ಒಂಡೂರ.
ಹಸುನ ಯಾರು ಮುಟ್ಬೇಡ್ರಪ್ಪ ನೀವು ಯಾರು.
ಒಂದೇ ಒಂದು ಹೆಜ್ಜೆ.
ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡಿ.
ಎಸ್ ಸರ್.
ಏನು ಮಾಡಲ್ಲ, ಬಾರ ನೀನು, ಬಾರ, ಟೆನ್ಷನ್ ಬಿಡ್ಬೇಡ, ಬಾರ.
ಹೇಳಿ.
ವಿಡಿಯೋ ಕೊಟ್ಟಿದ್ದಾರಣ್ಣ.
ಈ ಕಡೆ ನೋಡೋಣ.
ಲೇ ಹಿಡಿಯಲ್ಲಪ್ಪ ನೀನು.
ಹಣ ಕೊಟ್ಟಿರೋದು ಆರೂವರೆ.
ಆರೂವರೆ ಲಕ್ಷ ಕೊಟ್ಟರು. ತುಮಕೂರು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ.
ಬೊಮ್ಮನಹಳ್ಳಿ.
ಬೊಮ್ಮೇನಹಳ್ಳಿ.
ಬೊಮ್ಮೇನಹಳ್ಳಿ,
ಹಾಂ.
ಹೊಸಕೋಟೆ ತಾಲೂಕು.
ಹೊಸಕೋಟೆ ಅಲ್ಲ, ಬೆಂಗಳೂರಿಗೆ ಇದು ಮಹದೇವಪುರ ಕ್ಷೇತ್ರ.